ಸರ್, ಎಲ್ಲ ನಿರ್ದೇಶಕರು ಸಲ್ಲುತ್ತೆ ಸರ್. ಪ್ರಥಮವಾಗಿ ಆ ಮೌನವಾಗಿ ಬರಬೇಕು ಅಂತ ಬರೆದವ್ರು first captain of the ship Tarun ಅವ್ರಿಗೆ ಸಲ್ಲುತ್ತೆ. D Boss ಅವರ ಪರ್ಫಾರ್ಮೆನ್ಸ್ ಸರ್, ಆ ಮುದುಕನ ಪಾತ್ರದಲ್ಲಿ ಅವರು ಸಿನಿಮಾನ ಅಭಿನಯಿಸಿಲ್ಲ ಸರ್, ಆ ಪಾತ್ರನ ಅವ್ರು ಕೊಂದಾಕಿದ್ದಾರೆ. ಛಿದ್ರ ಛಿದ್ರ ಕೊಂದಾಕಿ ಮ್ಯಾಕ್ಸಿಮಮ್ ಎಫರ್ಟ್ ಹಾಕಿದ್ದಾರೆ ಸರ್. ಸಾಮಾನ್ಯವಾಗಿ ನಾನು ನಿರ್ದೇಶಕನಾಗಿ ಹಲವಾರು ನಟರನ್ನ ಬಲ್ಲೆ, ಯಂಗ್ಸ್ಟರ್ ಆಗಿ ಅವರು ಕೆಲಸ ಮಾಡ್ಬೋದು ಹಾಗೆ ಆ ಪಾತ್ರನ. ಆದ್ರೆ ಒಬ್ಬ ಮುದುಕನ ಪಾತ್ರ ನಡೆಯೋದು, ಕೂರೋದು, ಹಾಗೇನೆ ಆಕ್ಷನ್ ಮಾಡ್ಬೇಕಾದ್ರೆ ಆ ಸುಸ್ತುಗಳು, ಆ ಮೇಕ್ ಓವರ್ ಇದೆಯಲ್ಲ, it's hats off. ನಾನು darshan ಸರ್ ಬೆಳಗ್ಗೆ It's amazing amazing.
ಅಮೇಸಿಂಗ್ ಅಣ್ಣ ಅದೆಲ್ಲ.
ಅವ್ರನ್ನ ನಿಜವಾಗ್ಲೂ ಅವ್ರ ಏಜ್ ಆಗಿದೆ ಅಂತ ಅನಿಸುತ್ತೆ. ಇಲ್ಲ ಇಲ್ಲ, ಅವ್ರಿಗೆ ಯಾವತ್ತೂ ಏಜ್ ಆಗಲ್ಲ, ಅವ್ರಿಗೆ ಸ್ಟೇ ಆರ್ಡರ್ ಇದೆ. ಅವ್ರ ಅಭಿಮಾನಿಗಳ ಮೇಲೆ ಬೈಕೋಬಿಡ್ತಾರೆ, ಅವ್ರಿಗೆ ಯಾವತ್ತೂ ಆಗಲ್ಲ. ಬಟ್ ಏನಂತ ಹೇಳಿದ್ರೆ ಆ ಪಾತ್ರದಲ್ಲಿ ಅವರು ಮಿಂದೆದ್ದಿದ್ದಾರೆ. ಆ ಸರ್, ಒಬ್ಬ ಸೂಪರ್ ಸ್ಟಾರ್ ಸರ್, ಅವ್ರು ಯಾವ ಗನ್ ಇರೋಂಥ ಅದು ಯಾವ್ದೋ ಮಚ್ಚಿಟ್ಕೊ ಓಡಾಡೋ ಯಾವ್ದೋ ಒಂದು ಕತೆ ಆಯ್ಕೆ ಮಾಡ್ಕೋಬೋದಾಯ್ತು. ಒಬ್ಬ ಸೂಪರ್ ಸ್ಟಾರ್ ಜವಾಬ್ದಾರಿ ಏನಂತ ಹೇಳಿದ್ರೆ ಒಂದು ಸೋಷಿಯಲ್ ಮೆಸೇಜ್ನ ಜನಕ್ಕೆ ತಲುಪಿಸುವಂತ ಒಂದು ಜವಾಬ್ದಾರಿ ಇರುತ್ತೆ. ಹತ್ತು ಸಿನಿಮಾ ನೀವು ಆಕ್ಷನ್ ಮಾಡಿದ್ರೆ ಇಂಥದ್ದು ಯಾವುದೋ ಒಂದು ಜಾತಿ ಬಗ್ಗೆ ಒಂದು ನಮ್ ನಡೆದಿರುವಂತ ಇವತ್ತು ಇದೆ ಸರ್, ಇವತ್ತು ಇದೆ ಈ ತರ ಪದ್ಧತಿಗಳು, ಅದ್ರ ಬಗ್ಗೆ ಮಾಡಿರೋದು, ಒಲೆಮಾರಿ ಕ- ಕತೆ ಮಾಡಿರೋದು. ನಿಜಕ್ಕೂ ಅವ್ರಿಗೆ ಹ್ಯಾಟ್ಸಪ್. ಇಂಥ ಕತೆ ಆಯ್ಕೆ ಮಾಡ್ಕೊಂಡಿದ್ಕೆ ತರುಣ್ ಅವ್ರಿಗೆ ಹ್ಯಾಟ್ಸಪ್. ರಾಕ್ಲೈನ್ ಸರ್ಗೆ ಅವ್ರು ಮನ್ಸು ಮಾಡಿದ್ರೆ ಬೇರೆ ಯಾವ ಕತೆ ಬೇಕಾದ್ರೂ ಮಾಡಿಸ್ಬೋದಿತ್ತು. ಇದು ಕೇಳಿದ ತಕ್ಷಣ ಒಪ್ಕೊಂಡಿದಾರಲ್ಲ. ಆಮೇಲೆ ನೆನ್ನೆ ಅಷ್ಟೇನೆ ನಮ್ಮ D boss sir thanks ಹೇಳ್ತಾ ಇದ್ರು ನಮ್ಮ ರಾಕ್ಲೈನ್ ಸರ್ಗೆನೆ. ಮುಗ್ ಸಿನಿಮಾ ನೋಡಿದ ತಕ್ಷಣನೇ thank you ತಾತ, ಆ, ಇಂಥ ಕತೆ ಒಪ್ಕೊಂಡು ನಮ್ ಪ್ರೊಡ್ಯೂಸ್ ಮಾಡಿದ್ಕೆ ಅಂತ. ಅವ್ರು ಇವ್ರಿಗೆ thanks ಹೇಳ್ತಾ ಇದ್ರು, ನೀನ್ ಆಕ್ಟ್ ಮಾಡಿದ್ಕೆ ಅಂತ. ನಿನ್ನೆನೆ ಸಂಭ್ರಮ ನಾನು darshan ಸರ್ ನೋಡಿದೆ, ಇನ್ನು ಅವ್ರ ಅಭಿಮಾನಿಗಳ ಸಂಭ್ರಮ ನೋಡಿದ್ರೆ ಇನ್ನೂ ದುಪ್ಪಟ್ಟಾಗಿರುತ್ತೆ ಅವರ ಮುಖದಲ್ಲಿ ಮತ್ತೆ ಮನ್ಸಲ್ಲಿ. ಆ ನನ್ನ ಅದೃಷ್ಟ, ನಿನ್ನೆ D Boss ಜೊತೆನೂ ನಾನು ಸಿನಿಮಾ ನೋಡಿದೆ, ಇವತ್ತು ಅವ್ರ ಅಭಿಮಾನಿಗಳ ಜೊತೆ ಸಿನಿಮಾ ನೋಡಿದೆ. ಎರಡು ಅನುಭವನೂ ಸೂಪರ್ ಆಗಿತ್ತು. ನಾ ಇಲ್ಲೆಲ್ಲೆಲ್ಲ ವಿಜಯಲ್ ಹೊಡಿತಾರೆ ಅಂತ ನಾನು ಅವ್ರ ಜೊತೆ ಕುತ್ಕೊಂಡು ನೋಡ್ಬೇಕಾದ್ರೆ ಅನ್ಕೋತಾ ಇದ್ದೆ. ನಮ್ಗಿಂತ ನಮ್ಮ Vinod Prabhakar sir, Prajwal sir, Chikkanna sir ಎಲ್ಲರೂ ವಿಜಲ್ ಹೊಡಿತಾ ಇದ್ರು ನಿನ್ನೆ. ನಾ ನಾವೆಲ್ಲ ವಿಜಲ್ ಹೊಡ್ಕೊಂಡು ಒಬ್ಬ ಮುಜುಗರ ಆಗ್ತಾ ಇದ್ರು D Boss ಸರ್ಗೆ, ಅಂದ್ರೆ ಅವರು ಸ್ವಲ್ಪ ನಾಚ್ಕೋತಾ ಇದ್ರು.
ಓಕೆ.
ಆ ಮುಗ್ದಾಗ ನಮ್ಮಲ್ಲಿ ಮೌನ ಇತ್ತು, ಕಣ್ಣೀರಿತ್ತು. ಸುಮಲತಾ ಮೇಡಮ್ ಅಷ್ಟೇ ತುಂಬಾ ಕಣ್ಣಲ್ಲಿ ನೀರು ತುಂಬಿಕೊಂಡು ಅವ್ರ ಮಗನಿಗೆ darshan ಸರ್ಗೆ ಹಾರೈಸಿದ್ರು ಮತ್ತೆ ಆಶೀರ್ವಾದ ಮಾಡಿದ್ರು. ಆ ನಾನು ಒಂದೇ ಮಾತು, ಫಸ್ಟ್ ಹಾಫ್ ಬಂದಾಗ ಸರ್ ಇಷ್ಟೇ ಸೂಪರ್ ಅಂತ ಹೇಳಿದೆ. ಸೆಕೆಂಡ್ ಹಾಫ್ ಬಾಸ್ನ ತಪ್ಕೊಂಡು ಒಂದೇ ಹೇಳಿದ್ದು, ಇಡೀ ಪಾತ್ರನ ಕೊಂದಾಕ್ಬಿಟ್ಟಿದ್ದೀರಾ, ಹ್ಯಾಟ್ಸ್ ಆಫ್ ಬಾಸ್ ಅಂತ ಹೇಳಿದೆ. ಇನ್ನೇನು ವಿಮರ್ಶೆ ಮಾಡಿದ್ರು ಕಡಿಮೆನೆ. ಆ, ರಾಷ್ಟ್ರ ಪ್ರಶಸ್ತಿ ಬಂದಿಲ್ಲ ಅಂತ ಡಿ ಬಾಸ್ಗೆ ಅವ್ರ ಅಭಿಮಾನಿಗಳು ಹೇಳ್ತಾ ಇದ್ರು. ಈ ಪಾತ್ರ ನೋಡಿದ್ಮೇಲೆ, ಈ ತರ ಒಂದು ಮೆಸೇಜ್ ಹೇಳಿದ್ಮೇಲೆ ಅವ್ರಿಗೆ ಈ ಪಿಕ್ಚರ್ ಇಂದ ರಾಷ್ಟ್ರ ಪ್ರಶಸ್ತಿ ಖಂಡಿತ ಬರುತ್ತೆ. ಆ ಆ ಕ್ಯಾಲಿಬರ್ ಆ ಸಿನಿಮಾಗೂ ಇದೆ, ಆ ತಾಕತ್ತು ನಮ್ಮ ಡಿ ಬಾಸ್ಗೂ ಇದೆ ಅಂತ ನಾನು ಕೇಳ್ತೀನಿ ಸರ್.
ಓಕೆ ಅಣ್ಣ, ಆಯ್ತು.